ಸ್ನೇಹಿತರೆ, ಇದು ತುಂಬಾ ಐತಿಹಾಸಿಕವಾದ ದಿನ. ನಾವು ರಂಗಭೂಮಿಯವರು ಬಂದಿದ್ದೀವಿ, ಸುಮಾರು ಜನ ಯೂತ್ಸ್, ಬೆಂಗಳೂರಿನ ಬೇರೆ ಬೇರೆ ಕಾಲೇಜಿನ ಯುವಜನರು. ನಾವು ಸಾಮಾನ್ಯವಾಗಿ ರಂಗಭೂಮಿಯ ರಂಗಭೂಮಿಯ ಪ್ರೇಯರ್ ಆಗಿ ಆಡುವಂಥ ಹಾಡಿದು ಮತ್ತು ಎಲ್ಲ ಹೋರಾಟಗಳ ರಾಷ್ಟ್ರಗೀತೆ ಅಂತ ಇದು ಕರ್ನಾಟಕದಲ್ಲಿ ಕರಿತೀವಿ. ಮೊದಲ ಬಾರಿಗೆ in the history of Kannada cinema industry ಈ ಹಾಡನ್ನ ಒಂದು ಚಲನಚಿತ್ರಕ್ಕೋಸ್ಕರ ಹಾಡ್ತಾ ಇದ್ದೀವಿ. ಆದ್ರೆ ಒಂದೇ ಒಂದು ಸ್ಟಾನ್ಸ್ ಹಾಡನ್ನ ಹಾಡ್ತೀವಿ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ಅಂತ. ಯಾರ್ಯಾರು ಇಲ್ಲಿ ಕ್ರಾಂತಿಕಾರಿ ಮತ್ತು ಸಮ ಸಮಾಜದ ನಾಯಕರಿದ್ದೀರಾ, ನಾವೆಲ್ಲರೂ ನಮ್ಮ ಜೊತೆ ಸೇರ್ಬೋದು. ಇದು ಅಶ್ಮಿ ಥಿಯೇಟರ್ ಫೋರಂ ಬೆಂಗಳೂರಿನ ತಂಡದವರಿಂದ ಆಡ್ತಾ ಇರೋಂಥದ್ದು. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಕುಲವಿಲ್ಲದ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಇವತ್ತು ಇಲ್ಲಿ ಈ ನೆಲದ ಹಾಡನ್ನ ಈ ನೆಲದ ಹಾಡನ್ನ ವಿಜಯ್ ಅವರು ನಮಗೋಸ್ಕರ ಬರೆದಿದ್ದಾರೆ.
ಇನ್ನೊಂದು ಇನ್ನೊಂದು ರೌಂಡ್ ಆಡ್ಬಿಡಿ. ಇನ್ನೊಂದು ಇನ್ನೊಂದು ರೌಂಡ್ ಆಡ್ಬಿಡಿ.
ಈ ಹಾಡನ್ನ ನಾವೆಲ್ಲರೂ ಹಾಡ್ಬೇಕಾಗಿದೆ. ಇನ್ನೊಂದು ಸ್ಟಾನ್ಸ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಧನ್ಯವಾದಗಳು ಸರ್, ಇಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ.